ನಿಜಕ್ಕೂ ಕೂಡ ಯಾರು ಶ್ರೇಷ್ಠ ಅಂತ ಹೇಳಿದ್ರೆ, ಜಗದ ಕಲ್ಯಾಣದೊಳಗಾತ್ಮ ಕಲ್ಯಾಣವನು, ಜಗದ ಬೀದಿಗಳೊಳು ನಿಜಾತ್ಮ ಯಾತ್ರೆಯನು, ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನು ಬಗೆಯಲರಿತವನೇ ಸುಖಿ. ಜಗದ ಕಲ್ಯಾಣದೊಳಗಾತ್ಮ ಕಲ್ಯಾಣವನು, ಇದು ಆಗಬೇಕಾಗಿರುವಂಥದ್ದು ಇವತ್ತಿನ ದಿವಸ. ನಮ್ಮ ಪ್ರಾರ್ಥನೆಯೇ ಅದು. ಏನು ನಮ್ಮ ಪ್ರಾರ್ಥನೆ? ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖವಾಕ್ ಭವೇತ್. ಸರ್ವೇ ಭವಂತು ಸುಖಿನಃ, ಎಲ್ಲರೂ ಸುಖವಾಗಿರಲಿ ಅಂತ ಹೇಳಿದಾಗ ಆ ಎಲ್ಲರಲ್ಲಿ ನಾನು ಸೇರುವುದಿಲ್ವಾ? ನಾನೊಬ್ಬನೇ ಸುಖಿಯಾಗಿರಲಿ ಅನ್ನುವುದಕ್ಕೂ ಎಲ್ಲರೂ ಸುಖವಾಗಿರಲಿ ಅನ್ನೋದಕ್ಕೂ ಎಷ್ಟು ವ್ಯತ್ಯಾಸವಿದೆ. ಸರ್ವೇ ಸಂತು ನಿರಾಮಯಾಃ, ಎಲ್ಲರೂ ಕೂಡ ಆರೋಗ್ಯದಿಂದಿರಲಿ ಅಂತ ಹೇಳಲಿಕ್ಕೂ ನಾನು ಮಾತ್ರ ಆರೋಗ್ಯದಿಂದಿರಲಿ ಅಂತ ಹೇಳೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ?